ಹಾಯ್ ಹಲೋ ಎಲ್ಲರಿಗೂ, ಏನಾದ್ರು ಜಿಂದಗಿ ಒಳಗೆ ಹೊಲ ತಗೋಬೇಕು ಸಾಲೋಟಗಿ ಒಳಗೆ. ಈಗ ನೋಡ್ರಿ ಫ್ರೆಂಡ್ಸ್, ನಾವು ಹೋಗ್ಲಾಗತ್ತೀವಿ ರೀ ಸಾಲೋಟಗಿ ಒಳಗೆ. ಯಾಕಂದ್ರೆ ಸಾಲೋಟಗಿ ಯಾಕೆ ಹೋಗ್ಲಾಗತ್ತೀವಿ ಅಂದ್ರೆ ಹೇಳ್ರಿ ಸರ್.
ನಾವ್ರಿ.
ಏ ಇದು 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 ನೋಡ್ರಿ, ಇವ ಅಡ್ವಾನ್ಸ್ ಮಾಡ್ತಾನೆ ರೀ. ಬರೀ ನಮ್ಮ ಕಡೆ ವಾಚೆ ಇಲ್ಲೇ 12,000ದ ವಾಚ್ ಅದನ್ನ ಏನೋ ಶಾಪ್.
ಇಲ್ಲಿ 14,000ದ ವಾಚ್ ಅದ್ರಿ.
ಸುಮ್ಮ ಹೇಳ್ದೇನ್ರಿ ಅವ ಡೂಪ್ಲಿಕೇಟ್ ಒರಿಜಿನಲ್. ಹಾಂ ನೋಡ್ರಿ ಫ್ರೆಂಡ್ಸ್, ನಾವು ಸಾಲೋಟಗಿ ಯಾಕೆ ಹೋಗ್ಲಾಕತ್ತೀವಿ ಅಂದ್ರೆ ಅಲ್ಲೇ ಒಂದು ಅಡ್ವರ್ಟೈಸ್ಮೆಂಟ್ ಆದ್ರಿ. ಒಂದು SLC ಯಾರು ಅದಾರ ಇಲ್ರಿ, ಅವ್ರ ಸಂಬಂಧ ಒಂದು PUC SLC ಯಾರ್ಯಾರು ಅದಾರಿ ಅವ್ರ ಸಂಬಂಧ ಒಂದು ಚಲೋ ನೋಟ್ಸ್ ತೆಗ್ದಾರ್ರಿ. ಅದರದ್ದು ವಿಡಿಯೋ ಅಡ್ವರ್ಟೈಸ್ಮೆಂಟ್ ಮಾಡ್ಲಕ್ಕೆ ಹೋಗ್ಲಾಕತ್ತೀವಿ ರೀ. ಸರ್ ಬರ್ಲಾಕತ್ತೀರಿಲ್ರಿ ಆಪ್ಷನ್ ಸರ್? ಹಾಂ ಜಿಶಾನ್ ಬ್ರೋ ಬರ್ಲಾಕತ್ತೀರಿ. ನಮ್ಮ ಮತ್ತೆ ನಮ್ಮ ಜೊತೆ ಆದ್ರಿ ಇಲ್ಲಿ ಮುಸ್ತಫಾ ಸರ್, ಫಿಟ್ನೆಸ್ ಮುಸ್ತಫಾ. ಈಗ ಅವ್ರು ಎಲ್ಲರೂ ನಾವು ನಾಲ್ಕು ಮಂದಿ ಹೋಗ್ಲಾಕತ್ತೀವಿ ರೀ ಸಾಲೋಡ್ಗಿಗೆ. ಅಲ್ಲೇ ಏನೇನು ಮಾಡ್ತೀವಿ ಏನೇನು ಐತಿ ನೀವು ವಿಡಿಯೋ ಒಳಗೆ ಇರ್ರಿ ಕಂಟಿನ್ಯೂ. ಈಗ ತೋರಿಸ್ತೀರಿ ನಿಮ್ಗೆ ಏನೇನಾದ ಏನಾದ ಜಿಂದಗಿ ಒಳಗೆ. ಹಾಂ ನಡ್ರಿ. ಇದು ಆದ್ರಿ ನಮ್ದು ಧನು. ಈಗ ಫ್ರೆಂಡ್ಸ್ ನೋಡ್ರಿ, ನಾ ನಮ್ಮ ಧನು ತಂದೀನಿ ರೀ. ಈಗ ಹೋಗ್ಲಾಕತ್ತೀವ್ರಿ ನಾವು ಸೀದಾ ಸಾಲೋಡ್ಗಿಗೆ. ಬರ್ರಿ, ರೆಡಿ ಆಗ್ರಿ ಪಟಕನೆ. ಹಾಂ ಚಲ್ರಿ ಚಲ್ರಿ ಅಂತ ನಡ್ರಿ ನಡ್ರಿ ಹೋಗಮ್ಮ ಚಲೋ ಹಿಂಗೆ ಈ ಹೂ. ಈಗ ನೋಡ್ರಿ ಫ್ರೆಂಡ್ಸ್, ನಮಗೆ ಬಿಟ್ಟು ಹೆಂಗೆ ಹೋಗ್ಲಾಕತ್ತಾರ ನೋಡ್ರಿ ಅವರು. ಅಲ್ಲೇ ಎಷ್ಟು ದೂರ ಹೋಗ್ಯಾರ್ರಿ. ಈಗ ನಾ ಕರೆಕ್ಟ್ ಇಂಡಿ ಹೊರಗೆ ಹೋಗ್ಲಾಕತ್ತೀವ್ರಿ. ಈಗ ಹೋಗಮ್ ನಡ್ರಿ ಪಟಕನೆ ಪಟಕನೆ ನಡ್ರಿ ಹೋಗಮ್ಮ, ನೋಡಮ್ಮ ಏನೇನು ಆಗ್ತಾವ ಏನೇನಿಲ್ಲ. ಈಗ ನಡ್ರಿ ನೋಡಮ್ಮ. ಏ ಯಾಕೋ ಇಲ್ಲೇ ನಿಂತಿ. ಈಗ ನೋಡ್ರಿ ಫ್ರೆಂಡ್ಸ್, ನಾವು ಇಲ್ಲಿ ಪೆಟ್ರೋಲ್ ಪಂಪ್ಗೆ ಬಂದೀನಿ ರೀ. ಯಾಕಂದ್ರೆ ಇದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. 100 ರೂಪಾಯ್ದು ಹಾಕ್ರಿ ಸರ್. ಏನಾದ್ರು ಜಿಂದಗಿ ಒಳಗೆ ಹೊಲ ತುಬಿ ಗಿಂಡಿ ಒಳಗೆ ಬರ್ರಿ, ಅಲ್ಲಿ ತಿನ್ಲಾಕ ಭಾಳ ಚಲೋ ಆದ್ರಿ ಸರ್. ಈಗ ನೋಡ್ರಿ ಫ್ರೆಂಡ್ಸ್, ಸೌಕಾಸ್ ನಾವು ಹೊಂಟೀವ್ರಿ. ಇದು JCB ಹಿಂದೆ, ಯಾಕಂದ್ರೆ JCB ಭಾಳ ಡೇಂಜರ್ ಅಂದ್ರೆ ಭಾಳ ಡೇಂಜರ್. ಅಯ್ಯೋ ಗಾಡಿ ಬರ್ಲಾಕತ್ತ ತಡ್ರಿ. ಈಗ ಅಲ್ಲೇ ಈಗ ನೋಡ್ರಿ ಕಂಟಿನ್ಯೂ ಇದು ತಿಂಗಳ ದೀಪಾವಳಿಗೆ ಫುಲ್ ಸ್ಟಾಕ್ ತಂದೇನ್ರಿ. ಇವತ್ತು ಕರೆಂಟ್ ಹೋಗ್ಯಾದ್ರಿ, ಅದರ ಸಂಬಂಧ ಅಂಗಡಿ ಸ್ವಲ್ಪ ಕ್ಲೋಸ್ ಮಾಡಿ ಇಲ್ಲೇ ಬಂದೀನಿ ರೀ. ಮತ್ತೆ ಈಗ ಪಟಕನೆ ವಿಡಿಯೋ ಇದು ಮಾಡ್ಕಿಸಿದ್ ಮತ್ತೆ ವಾಪಸ್ ಬರ್ಬೇಕ್ರಿ ನಾವು. ಅದರ ಸಂಬಂಧ ಜಲ್ದಿ ಹೋಗಂ ಬರ್ರಿ. ಇದು ನೋಡ್ರಿ ನಮ್ಮ JCB. ಹಂಗ ಅಲ್ಲೇ ಒಂದು ಬೋರ್ನು ಹೊಡ್ತೀನಿ ರೀ ದನ್ ಅಂತ. ಅಡೇ ಸೌಕಾಸ್ ಬರ್ರಿ ತಮ್ಮ. ಹಾಂ ಯಾಕೆ ಹೆಲ್ಮೆಟ್ ಎಲ್ಲ ಅದು ನಿಮ್ದು? ಏನು ನಡ್ದವ್ರಿ ಸರ್? ಆರಾಮ್ ರೀ? ಇವತ್ತಿಲ್ಲೇ ವಿಡಿಯೋ ಮಾಡಕ್ಕೆ ಬಂದಿದ್ರಿ, ಅದ್ರ ಸಂಬಂಧ ಬಂದಿದ್ರಿ. ಈಚೆಗಡೆ ಬ್ರೋ. ಹಾಂ ಹಾಂ ನೋಡ್ರಿ ಫ್ರೆಂಡ್ಸ್, ಫೈನಲಿ ನಾವು ಬಂದಿರಿ ಸಾಲೋಟಗಿ ಒಳಗೆ. ಈಗ ನೋಡ್ರಿ ಸಾಲೋಟಗಿ ಒಳಗೆ ಇಟ್ಟು ಚಲೋ ಚಲೋ ಓಣಿ ಆದ್ರಿ. ಭಾಳ ಅಂದ್ರೆ ಭಾಳ ಚಲೋ ಅನ್ಸ್ಲಕತ್ತವ್ರಿ. ಇಲ್ಲಿಂದ ಹೋಗ್ಬೇಕಂದ್ರೆ ನೋಡ್ರಿ ಒಬ್ಬ ಮುತ್ತ ಹೋಗ್ಲಕತ್ತಾರ್ರಿ. ಭಾಳ ಚಲೋ ಅನ್ಸ್ಲಕತ್ತವ್ರಿ ಫ್ರೆಂಡ್, ಭಾಳ ಅಂದ್ರೆ ಭಾಳ ಚಲೋ. ನೋಡ್ರಿ ಎಷ್ಟು ಚಲೋ ಅದ್ ನೋಡ್ರಿ ಕ್ಲೈಮೇಟ್. ಓ ಎಟ್ಟು ಒಳಗಿಂದ ತೊಗೊಂಡ್ ಹೋಗ್ಲಾಕತ್ತಾರ ಇವರು ನೋಡ್ರಿ. ಮತ್ತೆ ಹಿಂಗ ರಿಟರ್ನ್ ಇಂಡಿಗೆ ತೊಗೊಂಡ್ ಹೋಗ್ಲಾಕತ್ತಾರ ನೋಡ್ರಿ ಇವರು. ನೋಡ್ರಿ ಮುಸ್ತಫ, ಪಟಕನೆ ನಿಮ್ದು ಜಡ್ಡ ಮಾರಿಲ್ಲಿ ಹಚ್ರಿ. ಪಟಕನೆ ಧನು ಧನು ಇಲ್ಲಿ ಹಚ್ರಿ, ಪಟಕನೆ ಹೋಗಮ್ರಿ. ಕುರಿ ಮರಿಗಳು, ಕುರಿ ಮರಿಗಳು ನೋಡ್ರಿ ಇಲ್ಲಿ ಚಾರ ತಿನ್ಲಾಕತ್ತಾವ್ರಿ. ಇದು ನೋಡ್ರಿ, ಇದು ಸಾಲೋಡ್ಗಿದು ಪ್ರೈಮರಿ ಸ್ಕೂಲ್ ನೋಡ್ರಿ, ಗೌರ್ಮೆಂಟ್ ಪ್ರೈಮರಿ ಸ್ಕೂಲ್. ಭಾಳ ಅಂದ್ರೆ ಭಾಳ ಚಲೋ, ಎಷ್ಟು ಚಲೋ ಚಲೋ ಗಿಡ ಆದ್ರಿ ಇಲ್ಲಿ. ಮತ್ತು ಇಲ್ಲಿ ನೋಡ್ರಿ ಈಗ ಇದು ಇದು ಬೌಡಿ ಆದ್ರಿ ಇಲ್ಲಿ ಇಲ್ಲಿ. ಮತ್ತು ಎಲ್ಲ ಫ್ರೆಂಡ್ಸ್ ಗ್ರೆಂಡ್ಸ್ ಅದಾರಿ ಇಲ್ಲಿ, ಫುಲ್ ಗಿಚ್ಚ ಕಾಣಿಸ್ಲಾಕತ್ತವ್ರಿ. ಮತ್ತು ನೋಡ್ರಿ ಫ್ರೆಂಡ್ಸ್, ಸಾಲೋಟಗಿ ಒಳಗೆ ಫುಲ್ ನಮ್ಮ ಫಾಲೋವರ್ಸ್ ಇಲ್ಲಿ. ಸರ್ ಏನು ನಡ್ದವ್ರಿ? ವಾಲೇಕುಮ್ ಸಲಾಮ್. ಏನು ನಡ್ದವ್ರಿ ಸರ್? ಸರ್ ಏನು ನಡ್ದವ್ರಿ ಪೈಲ್ವಾನ್? ನೀವಂತ್ರಿ?
ಕಾಲೇಜ್ ಮಂದಿ ಏನು ಹೆಂಗ್ರಿ? ಫುಲ್ ಕಾಲೇಜ್ ಇವರು ಇಂಜಿನಿಯರ್ ಇದ್ದಿರ್ಬೋದು ರೀ. ಫ್ರೆಂಡ್ಸ್ ನೋಡ್ರಿ, ಫೈನಲಿ ನಾವು ವಿಡಿಯೋ ಶೂಟ್ ಎಲ್ಲ ಕಾನ್ಸೆಪ್ಟ್ ರೆಡಿ ಮಾಡಿರಿ. ಎಲ್ಲ ಕಾನ್ಸೆಪ್ಟ್ ರೆಡಿ ಆಗೋದಿಲ್ಲ ಬ್ರೋ?
ರೆಡಿ ರೆಡಿ.
ರೆಡಿ ಆಗದು ಬ್ರೋ. ಅದ್ರ ಸಂಬಂಧ ಈಗ ಹೋಗ್ಲಾಗತ್ತೀರಿ, ಅದು ಫೈನಲಿ ಕಾನ್ಸೆಪ್ಟ್ ಮಾಡ್ತೀವಿ ರೀ. ಎಲ್ಲ ಬರ್ಲಾಗ್ತಾರೆ ಅವ್ರ ಜೊತೆ ಎಲ್ಲ ಸ್ವಲ್ಪ ಏನೇನು ಇರ್ತಾವೆ SSLCದು ಮತ್ತು PUCದು ಅದು ಎಲ್ಲ ಮಾಡ್ಕಿಸಿಂದ ಮತ್ತೆ ಹೋಗ್ಬೇಕ್ರಿ. ಕಸ್ಟಮರ್ದು ಕಾಲ್ ಬರ್ಲಾಗತ್ತೋ, ನಡ್ರಿ ಪಟಕನೆ ಹೋಗಮ್. ಈಗ ಫ್ರೆಂಡ್ಸ್ ಫೈನಲಿ ಐತ್ರಿ ನಮ್ಮದು ಶೂಟ್, ನಾವು ಹೋಗ್ಲಾಗತ್ತೀವಿ ರೀ ಸೀದಾ ಈಗ ಇಂಡಿಗೆ.
बहुत सी इंग्लिश मीडियम है, हिंदी के हमारे. SSLC PUC ಒಳಗೆ ಇಂಗ್ಲೀಷ್ ಮೀಡಿಯಮ್ ಅಂತೂ ಕನ್ಫರ್ಮ್ ಇದ್ದೇ ಇರ್ಬೇಕ್ರಿ ಅದು.
ನಡ್ರಿ ಪಟಕನೆ ಹೋಗಮ್ಮ. ಇವ ನೋಡ್ರಿ ಏನೇನು ಹೇಳ್ತಾನೆ ರೀ, ಸಾಕು ಮಾಡ್ಯಾನ್ರಿ ನಮಗೆ ಇವ.
ಎಲ್ಲ ಸಬ್ಜೆಕ್ಟ್ ಫಿಸಿಕ್ಸ್ ಇರಲಿ, ಇದು ಇರಲಿ, ಬಯಾಲಜಿ ಇರಲಿ, ಎಲ್ಲ ಇರಲೇಬೇಕ್ರಿ ಅದು.
ಹಾಂ ಎಲ್ಲ ಇರ್ತಾವೆ ಬ್ರೋ. ನೀ ಸ್ವಲ್ಪ ಓದಿದಂದ್ರೆ ಚಲೋ ಏನು ಆಗ್ತಿದೆ
ನಾವು ಓದಿ ಪರ್ಸೆಂಟೇಜ್ ಮಾಡಿ ನಾನು 92 ಸುಮ್ಮನೆ ಮಾಡಿಲ್ಲ.
ಸರ್. ಇವನು ಭಾಳ ಶಾಣೆ ಅದಾನ್ರಿ. ಹಾಂ ನಡ್ರಿ ಫ್ರೆಂಡ್ಸ್, ಈಗ ಹೋಗಮ್. ಫೈನಲಿ ಎಲ್ಲ ವೀಡಿಯೋ ಶೂಟ್ ಎಲ್ಲ ಕಂಪ್ಲೀಟ್ ಐತ್ರಿ. ಎಲ್ಲ ನಮ್ಮ ಜೀಶಾಣನ ಅದು 92% ಇಲ್ಲ ಬರ್ರಿ ಸ್ವಲ್ಪ.
ಹಾಂ, thanks thanks ರೀ.
ಎಲ್ಲ ವೀಡಿಯೋ ನಮ್ಮದು ಕಂಪ್ಲೀಟ್ ಐತ್ರಿ. ಹಾಂ ಹಾಂ ಈಗ ನಡ್ರಿ ಫೈನಲಿ ಹೋಗಮ್ ನಾವು ನಮ್ಮ ಊರಿಗೆ. Thank you so much. ಏನು ನಡ್ದವ್ರಿ? ಕ್ರಿಕೆಟ್ ಆಡಕ್ಕೆ ಹೋಗಿಲ್ಲ ಏನ? ಹೋಗ್ರಿ ಪಡ ಬ್ಯಾಟ್ ತೋರಿಸ್ರಿ ನಮಗೆ ನೋಡಮ್ಮ. ಬ್ಯಾಟ್ ಕೊಡು. ಹಾಂ, ಇದ್ರ ಮೇಲೆ ನಮ್ಮ ಸಿಗ್ನೇಚರ್ ಮಾಡ್ಕೊಳ್ಳಿ. ಏ ಸುಮ್ಮ ಮಜಾಗ ಮಾಡ್ಲಕತ್ತೀನಿ. ಏ ಸುಮ್ಮ ಮಜಾಗ ಮಾಡ್ಲಕತ್ತೀನಿ. ನಡ್ರಿ ಫ್ರೆಂಡ್ಸ್ ಹೋಗಮ್ಮ. ಏ ಬಾಯ್ ಬಾಯ್ ಫ್ರೆಂಡ್ಸ್. ಈಗ ಪೈಲ್ವಾನ್ ಜೊತೆ ನಾವು ಒಂದು ಸೆಲ್ಫಿ ತೊಗೊಳಕತ್ತೀವಿ ರೀ. ಹಾಂ ಪಟಕನೆ ತೋರಿ ಸರ್ ಒಂದು ಸೆಲ್ಫಿ. ಏ ಇಲ್ರಿ ಹಾಕ್ತೀನಿ ರೀ ಪೈಲ್ವಾನ್. ಪೈಲ್ವಾನ್ ಕೈ ರೀ, ಪೈಲ್ವಾನ್ ಕೈ ಕೊಡಲ್ರಿ, ಕೈ ಕೊಡಲ್ರಿ ಪೈಲ್ವಾನ್ ಇಟ್ಟೆ ನೋಡ್ರಿ. ಇಲ್ರಿ ವಿಡಿಯೋ ಬಂದ್ ಮಾಡೀನಿ ರೀ. ಹಾಂ ಬಂತ್ರಿ ಇದು ವಿಡಿಯೋ ಈಗ ಐತ್ರಿ ನಿಮ್ದು. ಈಗ ನೋಡ್ರಿ ಫ್ರೆಂಡ್ಸ್, ಫೈನಲಿ ಎಲ್ಲ ನಮ್ದು ಅವ್ರ ಫೋಟೋ ಶೂಟ್ ಎಲ್ಲರೂ ಫೋಟೋ ತೊಂದ್ರಿ. ಈಗ ನಮ್ಮ ಫ್ರೆಂಡ್ಸ್ ಎಲ್ಲ ಟೀಮ್ ಹೋಗ್ಲಾಕತ್ತೀವಿ ರೀ ಇಂಡಿಗೆ. ಈಗ ನೋಡ್ರಿ ಹೋಗಮ್ಮ ಇಂಡಿಗೆ.
ನಮಗೂ ಭಾಳ ಖುಷಿ ಆಗ್ತದ್ರಿ ಇದೆಲ್ಲ.
ಈಗ ನೋಡ್ರಿ ಫ್ರೆಂಡ್ಸ್, ಫೈನಲಿ ನಮ್ಗೆ ಎಲ್ಲರಿಗೆ ಚಾಯ್ ಕುಡಿದ್ರಿ ಅವರು. ಅದ್ರ ಸಂಬಂಧ ಭಾಳ ಸಂತೋಷ ಐತ್ರಿ ನಮಗೆ.
ಒಂದು ಮುಂದಿನವ್ರಿಗೆ ನೀವು ಅಷ್ಟು ಇದು ಮಾಡತ್ತೀರಿ, ನಮಗೂ ಭಾಳ ಖುಷಿ ರೀ ಸರ್ ಇದು.
ಚಾಯ್ ಮತ್ತು ಬಿಸ್ಕೆಟ್ ಕುಡಿದ್ರಿ, ಭಾಳ ಅಂದ್ರೆ ಭಾಳ ಚಲೋ. ಸರ್ ಬರಲಿ sir.
ಬರ್ತೇನೆ sir.
Thank you so much sir.
Thank you sir.
Sir thank you so much. ಬರ್ತೀನಿ ರೀ ಸರ್, ಬರ್ತೇನೆ.
ನಾ ವಾಲಿಬಾಲ್ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ತೀನಿ ಸರ್.
ಹಾಂ ಹಾಂ okay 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 sir, thank you so much. ಈಗ ನೋಡ್ರಿ ಫ್ರೆಂಡ್ಸ್, ಫೈನಲಿ ಇಲ್ಲಿ ಭಾಳ ಸಂತೋಷ ಐತ್ರಿ ನಮ್ಗೆ ಎಲ್ಲರಿಗೆ ಜೊತೆ ಮಾತಾಡೋಕಿಸಿಂದ. ಈಗ ಹೋಗ್ಲಾಗತ್ತೀರಿ ನಾವು ಫೈನಲಿ ನಮ್ಮ ಅಂಗಡಿಗೆ. ನಡ್ರಿ ನಮ್ಮ ಧನು ಇಲ್ಲೇ ಆದ್ರಿ, ಇದಕ್ಕೆ ತೊಗೊಂಡು ಹೋಗಮ್ರಿ. ಏ ನಡಿ ಸರ್, ನಿಮ್ಮ ಹೆಸರು ರೀ?
ಸರ್ ಅಮರೇಶ್.
ಅಮರೇಶ್. ಅಮರೇಶ್ ಅಮರೇಶ್ ಅಣ್ಣ ಒಂದು ಸೆಲ್ಫಿ ತೊಲಗೆ ಬಂದಾರ ನಮ್ಮ ಜೊತೆ. ತೋರಿ ಸರ್ ಸೆಲ್ಫಿ. ವಿಡಿಯೋ ನೋಡ್ತೀವಿ ಬ್ರೋ ಕಂಟಿನ್ಯೂ ಖರೆ. ಈಗ ಯೂಟ್ಯೂಬ್ ಒಳಗೂ ಬರ್ಲಾಗತ್ತವ ಬ್ರೋ, ಕಂಟಿನ್ಯೂ ನೋಡ್ತಾ ಇರ್ರಿ. Thank you. ಬರಲಿ ಬ್ರೋ. ನೋಡ್ರಿ ಫ್ರೆಂಡ್ಸ್, ಫೈನಲಿ ಅಲ್ಲಿಂದ ನಾ ಬಂದ್ರಿ ಸೀದಾ ನಿಂಬಿ ನಾಡು ಇಂಡಿ ಪಟ್ಟಣಕ್ಕೆ ಹಾರ್ದಿಕ ಸ್ವಾಗತ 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 ಸ್ವಾಗತ. ಈಗ ಹೋಗ್ಲಾಗತ್ತೀವ್ರಿ ನಾವು ನಮ್ಮ ಇಂಡಿಗೆ. ಈ. <laughs>